ತುಮಕೂರಿನಲ್ಲಿ ಲೋಕಸಭೆ ಹೊತ್ತಿನಲ್ಲಿ ಬಿಜೆಪಿಗೆ ಶಾಕ್. ಮಾತೃ ಪಕ್ಷದತ್ತ ಮುಖ ಮಾಡಿದ್ರು ಮುದ್ದಹನುಮೇಗೌಡ. ಇಂದು ಬಿಜೆಪಿಗೆ ಗುಡ್ ಬೈ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಸೇರ್ಪಡೆಗೊಳ್ತಾ ಇದ್ದಾರೆ. ಸಂಜೆ 4 ಗಂಟೆಗೆ ಕೆಪಿಸಿಸಿ ಕಚೇರಿಯಲ್ಲಿ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. Muddahanumegowda back to Congress, back to pavilion ಅಂತೀವಲ್ಲ ಹಾಗೆ ಎಲ್ಲಿಂದ ಬಂದರು ಮತ್ತೆ ಅಲ್ಲಿಗೆ ವಾಪಸ್ ಬರ್ತಾ ಇದ್ದಾರೆ. ಈಗ ನಾವು ನೋಡಿದ್ವಿ, ಜಗದೀಶ್ ಶೆಟ್ಟರ್ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಬಂದಿದ್ರು, ಈಗ ಅವರು ಮತ್ತೆ ವಾಪಸ್ ಬಿಜೆಪಿಗೆ ಹೋದ್ರು. ಅದೇ ರೀತಿಯಾಗಿ ಕಳೆದ ಬಾರಿ ಲೋಕಸಭೆ ಚುನಾವಣೆ ಹೊತ್ತಿನಲ್ಲಿ ಇದೇ ಮುದ್ದಹನುಮೇಗೌಡರು ಕಾಂಗ್ರೆಸ್ ಅನ್ನ ತೊರೆದು ಟಿಕೆಟ್ ಕೊಡಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರ್ಪಡೆಗೊಂಡಿದ್ರು. ಇದೀಗ ಮತ್ತೆ ವಾಪಸ್ ಬಿಜೆಪಿಗೆ ಗುಡ್ ಬೈ ಹೇಳಿ ಮತ್ತೆ ಮಾತೃ ಪಕ್ಷದತ್ತ ಮುಖ ಮಾಡ್ತಾ ಇದ್ದಾರೆ ಮುದ್ದಹನುಮೇಗೌಡ. ಇವತ್ತು ಇವರ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಕೂಡ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ. ಮುದ್ದಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆಗೊಳ್ಳುವುದಂತೂ ಸನ್ನಿಹಿತ ಆಗಿದೆ. ಯಾಕಂತಂದ್ರೆ ಈಗಾಗಲೇ ಇದಕ್ಕೆ ಬೇಕಾದ ಎಲ್ಲ ತಯಾರಿಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸೊ ಈಗಾಗಲೇ ಅವರೇನು ಘೋಷಣೆಯನ್ನ ಮಾಡಿದ್ರು, ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಇದೀಗ ಕಾಂಗ್ರೆಸ್ಗೆ ಗುಡ್ ಬೈ ಹೇಳಿ ಬಿಜೆಪಿಗೆ ಹೋದ ಮುದ್ದಹನುಮೇಗೌಡ ಮತ್ತೆ ವಾಪಸ್ ಬಿಜೆಪಿಗೆ ಗುಡ್ ಬೈ ಹೇಳಿ ಮತ್ತೆ ಮಾತೃ ಪಕ್ಷದತ್ತ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಮುದ್ದಹನುಮೇಗೌಡ. ಸೊ ಹಾಗಾಗಿ ಮುದ್ದಹನುಮೇಗೌಡ ಅವ್ರನ್ನ ಸ್ವಾಗತ ಮಾಡೋದಕ್ಕೆ, ಪಕ್ಷ ಸೇರ್ಪಡೆಗೊಳಿಸ್ಕೊಳ್ಳೋದಕ್ಕೆ ಎಲ್ಲ ತಯಾರಿಯನ್ನು ಕೂಡ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿಕೊಳ್ಳಲಾಗಿದೆ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಇವತ್ತು ಸಂಜೆ ಕೂಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಕ್ಷದ ಗಣ್ಯರ ಅಂದ್ರೆ ಮುಖಂಡರ ಒಂದು ಸಮ್ಮುಖದಲ್ಲೇನೆ SP Muddahanumegowda Congress ಪಕ್ಷಕ್ಕೆ ಮರಳಿ ಸೇರಲಿದ್ದಾರೆ. ಸೊ ಇವತ್ತು ಮರಳಿ ಕಾಂಗ್ರೆಸ್ಗೆ ಸೇರ್ತಾ ಇರುವಂತಹ ಮುದ್ದಹನುಮೇಗೌಡ ಅವರಿಗೆ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಇದೆ ಕಾಂಗ್ರೆಸ್ ಮಟ್ಟದಲ್ಲೇನೆ. ಯಾಕಂದ್ರೆ ಅವ್ರು ಪಕ್ಷ ಬಿಟ್ಟು ಹೋದಂತಹವರು ಮತ್ತೆ ವಾಪಸ್ ಬರ್ತಿದ್ದಾರೆ, ಅದರಲ್ಲೂ ಅವರಿಗೆ ಟಿಕೆಟ್ ಕೊಡಬೇಕು ಅಂತಿದೆ, ಎಷ್ಟು ಮಟ್ಟಿಗೆ ಸರಿ ಅಂತ. ಲೋಕಸಭೆ ಅಭ್ಯರ್ಥಿ ಕೊರತೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಗಾಳ ಹಾಕಿದ್ದಾರೆ. ತುಮಕೂರು ಲೋಕಸಭೆ ಟಿಕೆಟ್ಗೆ ಹೆಚ್ಚಿದೆ ಪೈಪೋಟಿ. ಕಾಂಗ್ರೆಸ್ ಸೇರ್ಪಡೆಗೆ ತುಮಕೂರಿನಲ್ಲಿ ಹಲವರು ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮುದ್ದಹನುಮೇಗೌಡ ಅವರ ಪರವಾಗಿ ಕೆಎನ್ ರಾಜಣ್ಣ ಒಲವು ಕೂಡ ತೋರಿಸಿದ್ರು. ಇವತ್ತು ಸಂಜೆ 4 ಗಂಟೆಗೆ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮ ಇದೆ. ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್, ಸಿಎಂ ಸಿದ್ದರಾಮಯ್ಯ, ಸಚಿವರಾದ ಜಿ ಪರಮೇಶ್ವರ್, ಕೆಎನ್ ರಾಜಣ್ಣ ಅವರ ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆಗೊಳ್ತಾ ಇದ್ದಾರೆ ಮುದ್ದಹನುಮೇಗೌಡ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಲೋಕಸಭೆ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಸೇರಿದ್ರು ಮುದ್ದಹನುಮೇಗೌಡ. ಸೊ ಬಿಜೆಪಿಯಲ್ಲೂ ಕೂಡ ವಿಧಾನಸಭಾ ಟಿಕೆಟ್ ವಂಚಿತರಾಗಿದ್ರು. ಇದೀಗ ಬಿಜೆಪಿಯಿಂದ ತುಮಕೂರು ಲೋಕಸಭಾ ಚುನಾವಣೆಗೆ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಸೊ ಅದೇ ಒಂದು ಆಶ್ವಾಸನೆಯನ್ನು ಕೊಟ್ಟು ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಮರಳಿಗೂಡಿಗೆ ಅನ್ನೋ ತರ ಕಾಂಗ್ರೆಸ್ನಿಂದ ಬಿಟ್ಟು ಹೋದ ಮುದ್ದಹನುಮೇಗೌಡ ವಾಪಸ್ ಮತ್ತೆ ಕಾಂಗ್ರೆಸ್ ಸೇರ್ಪಡೆಗೊಳ್ತಾ ಇದ್ದಾರೆ. ಅದು ಕೂಡ ಟಿಕೆಟ್ನ ಭರವಸೆ ಸಿಕ್ಕ ನಂತರವೇ ಅಂತ ಒಂದಷ್ಟು ಮಿಶ್ರ ಪ್ರತಿಕ್ರಿಯೆ ಕೂಡ ಇದೆ. ಯಾವ ರೀತಿಯಾಗಿದೆ ಮುದ್ದಹನುಮೇಗೌಡ ಅವ್ರನ್ನ welcome ಮಾಡೋದಕ್ಕೆ ಕಾಂಗ್ರೆಸ್ನಲ್ಲಿ ಏನು ಹೇಳ್ತಾರೆ ಅಲ್ಲಿನ ಸ್ಥಳೀಯ ನಾಯಕರು?
ಈಗಾಗಲೇ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರ್ತಾರೆ ಅನ್ನೋ ಸುದ್ದಿ ಸಾಕಷ್ಟು ಸಂಚಲನ ಮೂಡಿಸಿತ್ತು. ಆದ್ರೆ ಯಾವಾಗ ಅನ್ನೋದು ಹಲವು ಸಾರಿ ದಿನಾಂಕಗಳು ಬದಲಾಗ್ತಾನೆ ಇತ್ತು. ಆದ್ರೆ ಇತ್ತೀಚೆಗಷ್ಟೇ ಏನೋ ಬಿಜೆಪಿಯಲ್ಲಿ ಆದಂತ ಬೆಳವಣಿಗೆ ಮತ್ತೆ ಕಾಂಗ್ರೆಸ್ ಆದ ಬೆಳವಣಿಗೆ ನೋಡೋದಾದ್ರೆ ಆ ಬಿಜೆಪಿಯಲ್ಲೇ ಮುದ್ದಹನುಮೇಗೌಡರು ಉಳ್ಕೊಂಡ್ಬಿಡ್ತಾರೆ, ಕಾಂಗ್ರೆಸ್ಗೆ ಬರೋದಿಲ್ಲ ಅಂತ. ಯಾಕಂದ್ರೆ ಸುರೇಶ್ ಗೌಡರು ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಸುರೇಶ್ ಕೂಡ ಇಲ್ಲೇ ಉಳ್ಕೊಳಕ್ಕೆ ಅಮಿತ್ ಶಾ ಅವರು ಹೇಳಿದ್ದಾರೆ. ಹಾಗಾಗಿ ಇಲ್ಲೇ ಬಹುತೇಕ ಬಿಜೆಪಿ ಉಳ್ಕೊಂಡ್ಬಿಡ್ತಾರೆ ಅಂತ ಇತ್ತೀಚೆಗೆ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಇದೆಲ್ಲವನ್ನು ತಲಕಲಕ್ಕಾಗುವಂತ ವಿಚಾರ ಅಂದ್ರೆ ಇವತ್ತು ಸಂಜೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ ಮುದ್ದಹನುಮೇಗೌಡರು. ಆದ್ರೆ ಈ ಮುದ್ದಹನುಮೇಗೌಡರ ಸೇರ್ಪಡೆಯನ್ನ ಸ್ವತಃ ಸಿಎಂ ಮತ್ತೆ DCM DK Shivakumar ಸೇರಿದಂತೆ ಜಿಲ್ಲೆಯ ಎಲ್ಲ ಬಹುತೇಕ ನಾಯಕರು ಆ ಸಂದರ್ಭದಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಮುದ್ದಹನುಮೇಗೌಡರನ್ನ welcome ಮಾಡೋದಕ್ಕೆ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ಳ. ಇದಕ್ಕೆ ತುಮಕೂರಲ್ಲೂ ಕೂಡ ಈ ಪರ ವಿರೋಧ ಚರ್ಚೆ ಕೂಡ ಆರಂಭ ಆಗಿದೆ. ಯಾಕಂದ್ರೆ ಹಾಲಪ್ಪ ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಆದ್ರೆ ಇವರಿಗೆ ಟಿಕೆಟ್ ಕೂಡ ವಿಚಾರವಾಗಿ ಇನ್ನೂ ಅಂತಿಮ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ಗೆ ಬಂದ ನಂತರ ಮುಂದಿನ ಬೆಳವಣಿಗೆ ಗೊತ್ತಾಗುತ್ತೆ ಶಿಲ್ಪ.
ಅಲ್ಲ, ಈಗ ಒಂದಷ್ಟು ಪರ ವಿರೋಧದ ಪ್ರತಿಕ್ರಿಯೆಗಳು ಕೂಡ ಬರ್ತಾ ಇದೆ ಅಲ್ಲಿನ ಒಂದು ಸ್ಥಳೀಯ ಮಟ್ಟದಲ್ಲಿ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಈಗ ಒಂದು ಕಡೆ ಟಿಕೆಟ್ ಕೊಡ್ಲಿಲ್ಲ ಅಂತಾನೆ ಬೇಸರ ಮಾಡ್ಕೊಂಡು ಹೋದಂತಹ ಮುದ್ದಹನುಮೇಗೌಡ ಮತ್ತೆ ವಾಪಸ್ ಕರ್ಕೊಂಡು ಬಂದು ಮತ್ತೆ ಅವರಿಗೆ ಟಿಕೆಟ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಪಕ್ಷದಲ್ಲೇ ಇರೋರ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇದನ್ನ ಅಸಮಾಧಾನವನ್ನ ಹೇಗೆ ಶಮನ ಮಾಡ್ತಾರೆ? ಸೊ ಇದು ಈ ಬಗ್ಗೆ ನೋಡೋದಾದ್ರೆ
ಈಗಾಗಲೇ ಒಂದು ಸುತ್ತಿನ ಮಾತುಕತೆ ನಡೆಸಿ, ಯಾಕಂದ್ರೆ ಮೊನ್ನೆ ಅಷ್ಟೇ ಗೌರಿಶಂಕರ್ ಮತ್ತೆ ಮುರಳೀಧರ ಹಾಲಪ್ಪ ಅವರು ಕೂಡ ಒಂದು ಸಭೆಯನ್ನ ಮಾಡಿದ್ರು ತುಮಕೂರಲ್ಲಿ ಗ್ರಾಮಾಂತರ ವಿಚಾರ ಇಟ್ಕೊಂಡು. ಅಲ್ಲೂ ಕೂಡ ಒಂದಷ್ಟು ಜಟಾಪಟಿಗಳನ್ನು ಮಾತ್ರ ಜಟಾಪಟಿ ನಡೆಸಿತ್ತು, ಪರ ವಿರೋಧಗಳ ಚರ್ಚೆ ಆಗಿತ್ತು. ಮುದ್ದಹನುಮೇಗೌಡರು ಬಂದ್ರೆ ಪ್ಲಸ್ ಮೈನಸ್ ಎಲ್ಲವನ್ನೂ ಚರ್ಚೆ ಆಗಿತ್ತು. ಆದ್ರೆ ಅದನ್ನ ಯಾವ ರೀತಿ ತೋರಿಸ್ಕೊಬೇಕು ಅಂತ ಗೊತ್ತಾಗಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಕೇವಲ ತುಮಕೂರು ಜಿಲ್ಲೆ ಬರ್ತಕ್ಕಂಥ 3 ಲೋಕಸಭೆ ಕ್ಷೇತ್ರಗಳ ಪೈಕಿ ಎಲ್ಲ ಕಾಂಗ್ರೆಸ್ ನಾಯಕರನ್ನ ಮತ್ತೆ ಆಕಾಂಕ್ಷೆಗಳನ್ನ ಗೆಲ್ಲಿಸೋದು ಉದ್ದೇಶ ಅಷ್ಟೇ ಅಂತ ಹೇಳ್ಕೊಂಡಿದ್ರು. ಆದ್ರೆ ಆಂತರಿಕವಾಗಿ ಮುದ್ದಹನುಮೇಗೌಡರು ಕಾಂಗ್ರೆಸ್ಗೆ ಬರೋದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತ ಆಗಿದೆ. ಯಾಕಂದ್ರೆ ಮುರಳೀಧರ ಹಾಲಪ್ಪ ಅವರ ಜೊತೆ ಮಾತನಾಡಿದಂತ ಗೌರಿಶಂಕರ್ ಕೂಡ ತಮ್ಮ ಅಸಮಾಧಾನ ಮೊದಲೇ ಹೊರ ಹಾಕಿದ್ರು. ಹಾಗಾಗಿ ಇದೆಲ್ಲವನ್ನೂ ಏನೋ DK Shivakumar ಅವರು ಪರಮಾಪ್ತ ಆಗಿರ್ತಕ್ಕಂಥ ಗೌರಿಶಂಕರ್ ಅವ್ರಿಗೆ ಎಲ್ಲವನ್ನೂ ಹೇಳ್ದಂಗಿದೆ. ಹಾಗಾಗಿ ಬಂದ ನಂತರ ಮುಂದಿನ ಟಿಕೆಟ್ ವಿಚಾರ ಅಂತ ಹೇಳಿದ್ರು. ಹಾಗಾಗಿ ಈಗ ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಡ್ತಾರಾ ಇಲ್ವ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಇಲ್ಲಿ ನಾಯಕರ ಏನು ಶಮನ ಇದೆ, ಅದನ್ನ ಕೋಪವನ್ನು ತಣಿಸೋ ಪ್ರಯತ್ನ ಕೂಡ ಜಿಲ್ಲೆಯ ಸಚಿವ ದ್ವಯರು ಮಾಡ್ತಾರೆ ಅನ್ನೋದು ಗೊತ್ತಾಗ್ತಿದೆ. ಆ ಮುದ್ದಹನುಮೇಗೌಡರು ಕಾಂಗ್ರೆಸ್ ಸೇರ್ಪಡೆ ಆದಂತ ತುಮಕೂರಿನ ಒಂದಷ್ಟು ಸಭೆಗಳಾಗುತ್ತೆ. ಸಭೆಯಲ್ಲಿ ಯಾವ ತೀರ್ಮಾನ ಆಗುತ್ತೆ ಕಾದ್ ನೋಡ್ಬೇಕಾಗ್ತದೆ.
ಓಕೆ ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.